ಲಿಂಗತ್ವ ಅಲ್ಪಸಂಖ್ಯಾತರ ಶೇಕಡಾ ಒಂದು ಪರ್ಸೆಂಟ್ ಮೀಸಲಾತಿ ಹೆಸರಿಗಷ್ಟೇ. ಎರಡು ಸಾವಿರ ಹದಿನಾಲ್ಕರಲ್ಲಿ ಸುಪ್ರೀಂಕೋರ್ಟ್ ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಶೇಕಡಾ ಒಂದು ಪರ್ಸೆಂಟ್ ರಷ್ಟು ಮೀಸಲಾತಿಯನ್ನು ಘೋಷಣೆ ಮಾಡಿತ್ತು. ಆದರೆ ಇದು ಕೇವಲ ಹೆಸರಿಗಷ್ಟೇ ಉಳಿದುಕೊಂಡಿದೆ ವಿನಾ ಇದುವರೆಗೂ ಎಲ್ಲಿಯೂ ಕಾರ್ಯರೂಪಕ್ಕೆ ಬಂದಿಲ್ಲ. ಇದರಿಂದ ಸಂಖ್ಯಾತ ಲಿಂಗತ್ವ ಅಲ್ಪಸಂಖ್ಯಾತರು ಪ್ರತಿದಿನ ಸಮಾಜದಲ್ಲಿ ಅನೇಕ ಕಷ್ಟಗಳನ್ನು ಎದುರಿಸುವ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಉಮಾ ಪಿ ಅಸಮಾಧಾನ ವ್ಯಕ್ತಪಡಿಸಿದರು. ಅವರು ನಗರದ ಪತ್ರಿಕಾ ಭವನದಲ್ಲಿ ಮಂಗಳವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಆದಿತ್ಯ, ಆರೀಫ್, ಸಿರಾಜ್ ಲಕ್ಕುಂಡಿ ಉಪಸ್ಥಿತರಿದ್ದರು.
ಮಾಡ್ತಾ ಇದ್ದೇನೆ. ನನ್ನ ಹೆಸರು ಉಮಾ ಅಂತ ಹೇಳಿ. ನಾನು ಬೆಂಗಳೂರಲ್ಲಿ ಜೀವ ಸಂಸ್ಥೆಯಲ್ಲಿ ಡೈರೆಕ್ಟ್ರಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ನಿಮ್ಮೆಲ್ಲರೂ ಸಹಕಾರ ಹೀಗೆ ಇರುತ್ತೆ ಅಂತ ನಾನು ಅಂದ್ಕೊಳ್ತೇನೆ. ಮುಖ್ಯವಾಗಿ ಇವತ್ತು ನಾವು ಏನು ಈ ಪತ್ರಿಕಾಗೋಷ್ಠಿಯನ್ನು ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಿಮಗೆ ಗೊತ್ತಿರಂಗೆ ಟ್ರಾನ್ಸ್ಜೆಂಡರ್ಸ್ ಅಂತ ಹೇಳಿ ನಮ್ಮ ಸಮಾಜದಲ್ಲಿ ನಮ್ಮ ಸಮುದಾಯ ಇದ್ದೀವಿ. ಆದರೆ ಇವತ್ತಿನವರೆಗೂ ಕೂಡ ನಾವು ನೋಡೋದಾದರೆ ಹೋರಾಟಗಳನ್ನ ನಾವು ಮಾಡ್ಕೊಳ್ತಾ ಬರ್ತಾನೆ ಇದ್ದೀವಿ. ಆದರೆ ಎಲ್ಲೋ ಒಂದು ಕಡೆ ಏನು ಅಂತ ಹೇಳಿದ್ರೆ, ಒಂದಷ್ಟು ಲೀಗಲಾಗಿ ನಾವು ನೋಡೋದಾದರೆ ಒಂದಷ್ಟು ನಮಗೆ ಪೇಪರಲ್ಲಿ ಇರುವಂಥದ್ದು ಕೆಲವೊಂದನ್ನು ನಾವು ನೋಡ್ತೀವಿ. ಉದಾಹರಣೆಗೆ ಏನು ನಮ್ಮ ನಾಸಾ ಜಡ್ಜ್ಮೆಂಟು ಟೂ ತೌಸಂಡ್ ಫೋರ್ಟೀನಲ್ಲಿ ಇವರು ಕೂಡ ಈ ದೇಶದ ಪ್ರಜೆಗಳು ಅಂತೇಳಿ ನಮಗೆ ಸುಪ್ರೀಂ ಕೋರ್ಟಿಂದ ಜಡ್ಜ್ಮೆಂಟ್ ಬಂದು ಗೈಡ್ಲೈನ್ಸ್ ಬಂದಿದೆ ಸುಪ್ರೀಂ ಕೋರ್ಟಿಂದ. ಏನು ಅಂತ ಹೇಳಿದ್ರೆ, ಎಲ್ಲ ಸ್ಟೇಟಲ್ಲೂ ಕೂಡ ಟ್ರಾನ್ಸ್ಜೆಂಡರ್ ಪಾಲಿಸಿಯನ್ನು ತಂದು ಈ ಸಮುದಾಯಕ್ಕೆ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸ್ಕೊಡ್ಬೇಕು. ಮತ್ತು ಎಜುಕೇಷನ್ ಇರ್ಬೋದು ಅಥವಾ ವಸತಿ ಇರ್ಬೋದು, ಮತ್ತು ಆರೋಗ್ಯದ ವಿಚಾರದಲ್ಲಿ ಇರ್ಬೋದು, ಎಲ್ಲ ವಿಚಾರದಲ್ಲೂ ಕೂಡ ಈ ಸಮುದಾಯಕ್ಕೆ ನೀವು ಅವಕಾಶಗಳನ್ನ ಕಲ್ಪಿಸ್ಕೊಡ್ಬೇಕು ಮತ್ತು ಸಹಾಯನ ಮಾಡಬೇಕು ಅನ್ನೋದು ಒಂದು ಜಡ್ಜ್ಮೆಂಟ್ ಬಂದಿದೆ. ಅದೇ ರೀತಿಯಲ್ಲಿ ನಾವು ನೋಡಿದ್ರೆ ಕರ್ನಾಟಕದಲ್ಲಿ ಟೂ ತೌಸಂಡ್ ಸೆವೆಂಟೀನಲ್ಲಿ ನಮ್ಮ ಸ್ಟೇಟಲ್ಲಿ ಕರ್ನಾಟಕ ಟ್ರಾನ್ಸ್ಜೆಂಡರ್ ಪಾಲಿಸಿ ಬಂದು ಇಂಟ್ರೊಡಕ್ಷನ್ ಆಗಿದೆ. ಆದರೆ ವಿಪರ್ಯಾಸ ಏನು ಅಂತ ಹೇಳಿದ್ರೆ, ಇವತ್ತಿನವರೆಗೂ ಕೂಡ ಅದು ಇಂಪ್ಲಿಮೆಂಟೇಷನ್ ಆಗದೇ ಇರೋವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ನಾವು ಒಂದಷ್ಟು ವಿಚಾರಗಳನ್ನ ಇಟ್ಕೊಂಡು ನಾವು ಇಲ್ಲಿ ಇವತ್ತಿನ ನಾವು ಪತ್ರಿಕಾಗೋಷ್ಠಿಯಲ್ಲಿ ನಾವು ಮಾತಾಡಲಿಕ್ಕೆ ನಾವು ಬಂದಿದ್ದೀವಿ. ಅದು ಇಲ್ಲಿ ನನ್ನ ಪಕ್ಕದಲ್ಲಿ ಇರುವಂಥವ್ರು ಆದಿತ್ಯ ಅಂತ ಇದ್ದಾರೆ. ಅವರು ಈ ಜಿಲ್ಲೆಯಲ್ಲಿ ನಮ್ಮ ಲಿಂಗತ್ವ ಮತ್ತು ಲೈಂಗಿಕ ಅಲ್ಪಸಂಖ್ಯಾತರ ಸಮುದಾಯಕ್ಕಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಇವರು ಆರಿಫ್ ಅಂತ ಹೇಳಿ ಇಲ್ಲಿ ಲೋಕಲಲ್ಲಿ ಅವರು ನಮ್ಮ ಲಿಂಗತ್ವ ಅಲ್ಪಸಂಖ್ಯಾತರೊಟ್ಟಿಗೆ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಅವರು ಕೂಡ ಈ ನಮ್ಮ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ನಮಗೆ ಸುಮಾರು ಜನ ನಮಗೆ ಹೇಳ್ತಾರೆ ಏನು ಅಂತ ಹೇಳಿದ್ರೆ, ಆಲ್ರೆಡಿ ನಿಮಗೆ ಸುಮಾರು ಅವಕಾಶಗಳು ಸಿಕ್ಕಿದೆ, ಯಾಕೆ ನೀವು ಇನ್ನೂ ಭಿಕ್ಷಾಟನೆ ಮಾಡ್ತಿದ್ದೀರಾ, ಸೆಕ್ಸ್ ವರ್ಕ್ ಮಾಡ್ತಾ ಇದ್ದೀರಾ ಅನ್ನೋ ಒಂದು ಪ್ರಶ್ನೆಗಳು ಬರುತ್ತೆ. ಆದರೆ ನಿಜವಾಗ್ಲೂ ನಾವು ನೋಡಿದ್ರೆ ಎಷ್ಟು ನಮಗೆ ಸಿಕ್ಕಿದೆ ಅನ್ನೋದನ್ನು ನಾವು ನೋಡಬೇಕಾಗುತ್ತೆ. ಈಗ ಜಾಬಲ್ಲಿ ಒನ್ ಪರ್ಸೆಂಟ್ ರಿಸರ್ವೇಷನ್ನು ನಮಗೆ ಅದು ಹೈಕೋರ್ಟಲ್ಲಿ ಪೆಟಿಷನ್ ಹಾಕಿ ನಾವು ತೊಗೊಂಡಿದ್ದೀವಿ. ಆದರೆ ಆ ಜಾಬಲ್ಲೂ ಕೂಡ ನಮಗೆ ಸುಮಾರು ಒನ್ ಪರ್ಸೆಂಟ್ ರಿಸರ್ವೇಷನ್ ಬಂದರೂ ಕೂಡ ಇಂಪ್ಲಿಮೆಂಟೇಷನ್ ಅನ್ನೋದು ಎಲ್ಲೂ ಕೂಡ ಆಗಿಲ್ಲ. ಆ ಇಂಪ್ಲಿಮೆಂಟೇಷನ್ ಒಂದು ಡಿಪಾರ್ಟ್ಮೆಂಟಲ್ಲಿ ಮಾತ್ರ ಅವರು ರೆಗ್ಯುಲರಾಗಿ ಜಾಬ್ಗೆ ಅನೌನ್ಸ್ ಮಾಡಿದಾಗ ಟ್ರಾನ್ಸ್ಜೆಂಡರ್ಸ್ಗೂ ಕೂಡ ನಾವು ಮೀಸಲಾತಿ ಇಟ್ಟಿದ್ದೀವಿ ಅಂತೇಳಿ ಅನೌನ್ಸ್ ಮಾಡ್ತಾರೆ. ಆದರೆ ಪ್ರಾಕ್ಟಿಕಲ್ಲಾಗಿ ಪೊಲೀಸ್ ಇಲಾಖೆಯಲ್ಲಿ ಅದನ್ನು ಮಾಡೋವಂಥದ್ದು. ಮತ್ತು ಪ್ರಾಕ್ಟಿಕಲಾಗಿ ರಿಟರ್ನ್ ಎಕ್ಸಾಮಲ್ಲಿ ಬಂದು ಇಪ್ಪತ್ತೆರಡು ಜನ ಪಾಸ್ ಆಗಿದ್ದಾರೆ. ಆದರೆ ಫಿಸಿಕಲ್ ಎಕ್ಸಾಮಲ್ಲಿ ಅಂತ ಬಂದಾಗ ಏನು ಮೇಲ್ ಗೈಡ್ಲೈನ್ಸ್ ಇರುತ್ತೆ ಅಥವಾ ಫೀಮೇಲ್ ಗೈಡ್ಲೈನ್ಸ್ ಇರುತ್ತೆ, ಅದರಲ್ಲಿ ನಾವು ನೋಡುವಾಗ ನಮ್ಮ ಟ್ರಾನ್ಸ್ಜೆಂಡರ್ಸ್ ಪರ್ಸನ್ಸ್ನ ಮೇಲ್ ಗೈಡ್ಲೈನ್ಸಲ್ಲಿ ಅವರು ಎಕ್ಸಾಮ್ಗೆ ಇದು ಕನ್ಸಿಡರ್ ಮಾಡಿದ್ದಾರೆ. ಆದರೆ ಅದು ತುಂಬ ಕಷ್ಟ ಆಗುವಂಥ ವಿಚಾರ. ಮತ್ತು ಹಾಗೆ ಮಾನಸಿಕವಾಗಿ ನಮ್ಮ ಸಮುದಾಯದಲ್ಲಿ ತುಂಬ ಜನ ನೊಂದ್ ನೊಂದಿದ್ದಾರೆ ಮತ್ತು ಜೊತೆಗೆ ಸುಮಾರು ಜನ ಸೂಸೈಡ್ ಮಾಡ್ಕೊಳ್ತಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಫ್ಯಾಮಿಲಿ ಅಕ್ಸೆಪ್ಟೆನ್ಸ್ ಇಲ್ಲ, ಮತ್ತು ಸಮಾಜದಲ್ಲಿ ಒಂದು ಗೌರವ ಇಲ್ಲ, ಮತ್ತು ಜೀವನ ಮಾಡಲಿಕ್ಕೆ ಒಂದು ಅವಕಾಶಗಳಿಲ್ಲ, ಮನೆಗಳಿಲ್ಲ. ಈ ರೀತಿಯಾಗಿ ಸುಮಾರು ಜನ ಸೂಸೈಡ್ ಮಾಡ್ಕೊಳ್ತಾ ಇರೋವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಮತ್ತು ಜೊತೆಗೆ ಸರಿಯಾದ ಒಂದು ಮಾನಸಿಕ ಆರೋಗ್ಯದ ವಿಚಾರದಲ್ಲಿ ಚಿಕಿತ್ಸೆ ಸಿಗದೇ ಇರೋವಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಅದು ಯಾಕೆ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಸ ಸಮುದಾಯದ ಬಗ್ಗೆ ಅಷ್ಟೊಂದು ಅರಿವಿಲ್ಲದೆ ಇರುವಂಥದ್ದು ಕೂಡ ನಾವು ನೋಡ್ಬೋದು. ಅದರಿಂದ ಒಂದಷ್ಟು ನಾವು ಗೌರ್ಮೆಂಟ್ಗೆ ಡಿಮ್ಯಾಂಡ್ನ ನಾವು ಇಲ್ಲಿಟ್ಟಿದ್ದೀವಿ. ನಾನು ಒಂದು ಸ್ವಲ್ಪ ಬ್ರೀಫಾಗಿ ಹೇಳಿದ್ದೀನಿ, ಇನ್ನು ಮಿಕ್ಕಿದ್ದನ್ನು ಹಾರಿಫ್ ಅವರು ಒಂದು ಸ್ವಲ್ಪ ಮಾತಾಡಬೇಕಂತೇಳಿ ನಾನು ಕೇಳ್ಕೊಳ್ತೇನೆ.
ಟ್ರಾನ್ಸ್ಜೆಂಡರ್ ವಿಚಾರವಾಗಿ ಅವರು ಸುಮಾರಾಗಿ ಮಾನಸಿಕವಾಗಿ ಗೊಂದಲಗಳಲ್ಲಿ ಇರ್ತಾರೆ. ಯಾಕಂದರೆ ಒಂದು ಮನೆಯಿಂದ ಫಸ್ಟ್ ಬಂದವರು ಹೊರಗಡೆ ಇರ್ತಾರೆ. ಹೊರಗಡೆ ಸಮಾಜ ಅವರು ನೋಡೋ ದೃಷ್ಟಿಕೋನ ಸರಿಯಾಗಿಲ್ಲ. ಸೊ ಇಷ್ಟೊಂದು ಬದಲಾವಣೆ ಆದರೂ ಕೂಡ ಅವರನ್ನು ನೋಡುವಂಥ ದೃಷ್ಟಿಕೋನ ಕೆಲವು ಕಳಂಕ ತಾರತಮ್ಯ ಇರೋದ್ರಿಂದ ಅವರು ಹೆಚ್ಚಿನ ರೀತಿಯಲ್ಲಿ ಒಂದು ಮಾನಸಿಕವಾಗಿ ಗೊಂದಲದಲ್ಲಿ ಇರ್ತಾರೆ.
ಲಿಂಗತ್ವ ಅಲ್ಪಸಂಖ್ಯಾತರು ಅಷ್ಟೇ ಅಲ್ದಿನ, ಸೊ ಅದನ್ನು ನಾವು ತುಂಬ ಬ್ರಾಡಾಗಿ ವಿಚಾರ ಮಾಡಿದರೆ ಮೆಂಟಲ್ ಹೆಲ್ತ್, ಮೆಂಟಲ್ ಅಂದ ತಕ್ಷಣ ನಮಗೆಲ್ಲರಿಗೂ ಬರೋದು ಹುಚ್ಚ ಅಥವಾ ತಲೆ ಕೆಟ್ಟೈತಿ ಅಂತಂದು ಎಲ್ಲರೂ ಹೇಳ್ತಾರೆ. ಆದರೆ ಆ್ಯಕ್ಚುಲಿ ಮೆಂಟಲ್ ಹೆಲ್ತ್ ಅಂತಂದು ಹೇಳಿದ್ರೆ ಅದು ತುಂಬ ನೀಡ್ ಐತೆ ಅಂತ ನಮಗನ್ಸುತ್ತೆ. ಈಗ ಆಧುನಿಕ ದಿನಮಾನದೊಳಗೆ ಎಲ್ಲರೂ ಮೊಬೈಲ್ ಅಡಿಕ್ಟೆಡ್ ಆಗಿದ್ದೀವಿ, ಸೊ ಎಲ್ಲ ಫಾಸ್ಟ್ ಐತೆ ಲೈಫಿಗೆ. ಆದರೂ ಕೂಡ ಎಲ್ಲರಿಗೂ ಇದು ಮೆಂಟಲ್ ಹೆಲ್ತ್ ಬರೀ ಟ್ರಾನ್ಸ್ಜೆಂಡರ್ಸ್ಗೆ ಅಷ್ಟೇ ಅಲ್ದಿರ ಎಲ್ಲರಿಗೂ ಮೆಂಟಲ್ ಹೆಲ್ತದ ಅವಶ್ಯಕತೆ ಇದೆ ಅಂತ ನಮಗೆ ಅನ್ಸುತ್ತೆ. ಸೊ ಅದ್ರ ಬಗ್ಗೆ ನಾವೀಗ ಜೀವ ಸಂಸ್ಥೆಯೊಟ್ಟಿಗೆ ಸೃಷ್ಟಿ ಸಂಕುಲ ಗದಗ್ನಲ್ಲಿರ್ತಕ್ಕಂಥ ಲಿಂಗತ್ವ ಅಲ್ಪಸಂಖ್ಯಾತರ ಸಂ ಸಂಸ್ಥೆ, ನಾವೆಲ್ಲ ನಮ್ಮ ಸಮುದಾಯದಲ್ಲಿ ಈ ಮೆಂಟಲ್ ಹೆಲ್ತ್ ಯಾವ ಥರ ಹೋಗ್ತಾ ಇದೆ, ಸೊ ಅವ್ರಿಗೇನು ಅವಶ್ಯಕತೆ ಇದೆ, ಯಾವ ಥರ ಕೌನ್ಸ್ಲಿಂಗ್ ಕೊಡಬೇಕು, ಮತ್ತು ಈಗ ಸರ್ಕಾರದಲ್ಲಿರ್ತಕ್ಕಂಥ ಕೌನ್ಸ್ಲಿಂಗು ಯಾ ಎಷ್ಟರ ಮಟ್ಟಿಗಿದೆ, ಸೊ ಅದನ್ನು ಯಾವ ಥರ ಸುಧಾರಿಸ್ಬೇಕು, ಮತ್ತು ನಾವು ಯಾವ ಥರ ಕೌನ್ಸ್ಲಿಂಗ್ ಕೊಡಬೇಕು ಅಂತ ಹೇಳಿ. ಸೊ ಸರ್ಕಾರದಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಕೌನ್ಸ್ಲಿಂಗ್ಗಳು ಬರೀ ಹೆಲ್ತ್ ರಿಲೇಟೆಡ್ ಮಾತ್ರ ಇದೆ. So beyond health there is so many issues to be address in mental health. So ಅದು <clears throat> ಅವ್ರ ಪಾರ್ಟ್ನರ್ ವಿಷಯ ಆಗಿರ್ಬೋದು, ಈಗ ಮನೇಲಿಂತ್ರ ಫ್ಯಾಮ್ಲಿಲಿಂತ್ರ ಅವ್ರಿಗೆ ತೊಂದರೆ ಆಗಿ ಹೊರಗಡೆ ಹಾಕಿರ್ತಾರೆ, ಫ್ಯಾಮ್ಲಿ ಕೌನ್ಸ್ಲಿಂಗ್ ಬೇಕಾಗುತ್ತೆ, ಪಾರ್ಟ್ನರ್ ಕೌನ್ಸ್ಲಿಂಗ್ ಬೇಕಾಗುತ್ತೆ, ಮತ್ತು ಸೆಕ್ಸ್ ಅಸೈನ್ಮೆಂಟಿಗೆ ಹೋಗ್ತಾರೆ, ಸೊ ಅಲ್ಲಿ ಏನು ಸಮಸ್ಯೆಗಳಾಗ್ತೈತೆ ಅದ್ರ ಬಗ್ಗೆ ಕೌನ್ಸ್ಲಿಂಗ್ ಬೇಕಾಗುತ್ತೆ, ಮತ್ತು ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತಿರುತ್ತೆ ಅದ್ರ ಬಗ್ಗೆ ಕೌನ್ಸ್ಲಿಂಗ್ ಬೇಕಾಗ್ತೈತಿ. ಸೊ ಅದನ್ನೆಲ್ಲ ನಾವು ಜೀವ ಸಂಸ್ಥೆಯೊಟ್ಟಿಗೆ ಅಲಯನ್ಸ್ ಆಗಿ ಕೆಲಸ ಮಾಡಿದ ಮೇಲೆ ನಾವು ಅದನ್ನು ಶುರು ಮಾಡಿದ್ದೀವಿ. ಸೊ ಈ ಮೆಂಟಲ್ ಹೆಲ್ತ್ ಬಗ್ಗೆ ನಾವು ಕಳೆದ ನ ಮೂರ್ನಾಲ್ಕು ವರ್ಷದಿಂದ ಜೀವ ಸಂಸ್ಥೆಯೊಟ್ಟಿಗೆ ಕೆಲಸ ಮಾಡ್ತಾಯಿದ್ದೀವಿ. ಸೊ ಮೆಂಟಲ್ ಹೆಲ್ತ್ನ ಫೋಕಸ್ ಮಾಡಿ ನಮ್ಮ ಸಮುದಾಯದಲ್ಲಿ ಸೊ ನಾವು ಸುಸೈಡ್ನ ರೆಡ್ಯೂಸ್ ಮಾಡಿದ್ದೀವಿ ಅಂತ ಹೇಳ್ಬೋದು, ಮತ್ತು ಡಿಪ್ರೆಷನ್ಸ್ನ ರೆಡ್ಯೂಸ್ ಮಾಡಿದ್ದೀವಿ ಅಂತ ಹೇಳ್ಬೋದು, ಮತ್ತು self acceptance within the community ನಾವು ಅದನ್ನು ಅಚೀವ್ ಅಚೀವ್ ಮಾಡ್ತಾ ಇದ್ದೀವಿ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಅವರು ತಮ್ಮನ್ನು ತಾವು ಪ್ರೀತಿಸಬೇಕು ಅನ್ನೋ ತಕ್ ಅನ್ ಅಂತಕ್ಕಂಥ ಒಂದು ವಾತಾವರಣ ತಮ್ಮಲ್ಲಿಯೇ ಸೃಷ್ಟಿಯಾಗಬೇಕು ಅಂತ ಹೇಳಿದರೆ ಮೆಂಟಲ್ ಹೆಲ್ತ್ ತುಂಬ ನೀಡಿದೆ ಅಂತ ನಮಗೆ ಅನಿಸಿರೋದು. ಸೊ ಅದ್ರ ಬಗ್ಗೆ ನಾವು ಕೆಲಸ ಮಾಡ್ತಾಯಿದ್ದೀವಿ, ಅದನ್ನು ಮುಂದೆ ತೊಗೊಂಡು ಹೋಗ್ತೀವಿ ಅಂತ ಹೇಳ್ಬೋದು. ಸೊ ಈ ಈ ಪ್ರೆಸ್ ಮೀಟಲ್ಲಿ ಆಗಲೇ ಉಮಾವ್ರು ಹೇಳ್ತಾಯಿದ್ರು, ಸೊ ನಮಗೆ ತುಂಬ ಬೇಡಿಕೆಗಳಿದೆ ಅಂತ ಹೇಳಿ. ಸೊ ಒಂದು ಕಡೆ ಮೆಂಟಲ್ ಹೆಲ್ತ್ ಆಯಿತು ಅಂತ ಹೇಳಿದರೆ, ಸೇವಾ ಸೌಲಭ್ಯಗಳ ಬಗ್ಗೆ ಮಾತಾಡಿದರೆ ಒನ್ ಪರ್ಸೆಂಟ್ ರಿಸರ್ವೇಷನ್ ಏನು ಕೊಡಬೇಕು ನಮ್ಮ ಎಲ್ಲ ಕ್ಷೇತ್ರದಲ್ಲಿ ಅನ್ ಅಂತಕ್ಕಂಥದ್ದನ್ನು ನಾವು ಈ ಟ್ರಾನ್ಸ್ಜೆಂಡರ್ ಕಮ್ಯುನಿಟಿಗೆ ಎಲ್ಲ ಒಂದು ಡಿಪಾರ್ಟ್ಮೆಂಟಲ್ಲಿನೂ ಪ್ರತಿಯೊಂದು ಇಲಾಖೆಗಳಲ್ಲಿಯೂ ಕೂಡ ಈ ಒನ್ ಪರ್ಸೆಂಟ್ ರಿಸರ್ವೇಷನ್ ಮೀಸಲು ಇಡಲೇಬೇಕು. ಸೊ ಅದ್ರ ಬಗ್ಗೆ ಸರ್ಕಾರ ಎಚ್ಚೆತ್ಕೊಳ್ಬೇಕು ಅಂತಕ್ಕಂಥದ್ದು. ಮತ್ತು ಈಗಿರ್ತಕ್ಕಂಥ ಎಕ್ಸಿಸ್ಟಿಂಗ್ ಎಸ್ ಆರ್ ಎಸ್ ಅಂದರೆ ಸೆಕ್ಸ್ ರಿಅಸೈನ್ಮೆಂಟ್ ಸರ್ಜರಿ ಅಂದರೆ ಲಿಂಗ ಪರಿವರ್ತನೆಗೆ ಇರ್ತಕ್ಕಂತಹ ಏನು ಸರ್ಜರೀಸ್ ಇದೆ, ಸೊ ಅದು ಇನ್ನೂ ಡೆವಲಪ್ ಆಗಬೇಕು. ಅದು ಸರಿಯಾಗಿ ಲಿಂಗ ಪರಿವರ್ತನೆಗೆ ಸಂಬಂಧಪಟ್ಟಂತಹ ಸರ್ವಿಸಸ್ಗಳು ಸರ್ಕಾರ ಅದರ ಬಗ್ಗೆ ಗಮನ ಕೊಡಬೇಕು ಮತ್ತು ಅದು ಉಚಿತವಾಗಿ ಆಗಬೇಕು ಅಂತಕ್ಕಂಥದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾಯಿದ್ವಿ. ಇದು ಕೂಡ ನಮ್ಮದೊಂದು ಬೇಡಿಕೆ ಅಂತ ಹೇಳ್ಬೋದು. ಮತ್ತು ನಾವು ನೋಡ್ತಾ ಇದ್ದೀವಿ, ತುಂಬ ಜನ ಲಿಂಗತ್ವ ಅಲ್ಪಸಂಖ್ಯಾತರು ಈ ಕಳಂಕ ತಾರತಮ್ಯದಿಂದ ಮನೆಯಿಂದ ಹೊರಗೆ ಬಂದಿದ ತಕ್ಷಣ ಅವ್ರಿಗೆ ಇರೋದಕ್ಕೆ ಮನೆ ಇರೋದಿಲ್ಲ. ಸೊ ನಾವು ಎಷ್ಟು ಜನ ನಮ್ಮ ಸಮುದಾಯದವ್ರು ನೋಡ್ತೀವಿ, ಅವ್ರು ಮನೆ ಕೊಡೋದಿಲ್ಲ. ಫಸ್ಟ್ ಕೊಟ್ಟಂತಂದ್ರೆ ಜಾಸ್ತಿ ಬಾಡಿಗೆ ಹೇಳ್ತಾರೆ. ಸೊ ಅವಾಗ ಏನಾಗ್ಬಿಡ್ತೈತಿ, ಅವರು ಜಾಸ್ತಿ ಬಾಡಿಗೆ ಕಟ್ಟಬೇಕಾಗುತ್ತೆ ಒಂದು ಕಡೆ, ಆ ಜಾಸ್ತಿ ಬಾಡಿಗೆ ಕಟ್ಟಬೇಕಂದ್ರೆ ಬೇರೆ ಬೇರೆ ಕೆಲಸ ಮಾಡೋಕ್ಕೆ ನಿಂದಿರ್ತಾರೆ. ಸೊ ಅದಕ್ಕೋಸ್ಕರ ನಿವೇಶನದ ಬಗ್ಗೆ ನಾವು ಕೆಲಸ ಮಾಡಬೇಕು. ನಮ್ಮ ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಈ ಒಂದು ನಿವೇಶನ ಆಗಿರ್ಬೋದು, ಮನೆ ಆಗಿರ್ಬೋದು ಒದಗಿಸ್ಕೊಡ್ಬೇಕು ಅಂತಕ್ಕಂಥದ್ದು. ಮತ್ತು ಶಿಕ್ಷ ಈಗ ನೋಡಿರಿ, ಈಗೀಗ ಈಗ ಈಗ ಒಂದು fifteen ten to fifteen years ಆಯಿತು ನಾವು ಟ್ರಾನ್ಸ್ಜೆಂಡರ್ ಸಮುದಾಯದ ಒಟ್ಟಿಗೆ ಜಾಸ್ತಿ ನೋಡಾಕತ್ತೀವಿ, ಮೀಡಿಯಾದೊಳಗಾಗಿರ್ಬೋದು ಮಾತಾಡ್ತಾ ಇದ್ದೀವಿ. ಸೊ ಅದನ್ನ ಆ ಕಮ್ಯುನಿಟಿನ ನೋಡ್ತಾ ಇದ್ದೀವಿ. ಸೊ ಇದ್ರ ಬಗ್ಗೆ ಆಲ್ರೆಡಿ ಪಠ್ಯಪುಸ್ತಕದೊಳಗಿದ್ರೆ ಭಾಳ ಚಲೋ ಆಗ್ತೈತಿ. ಈ ಟ್ರಾನ್ಸ್ಜೆಂಡರ್ ಅಂದ್ರೇನು, ಅವ್ರು ಯಾವ ಥರ ಇರ್ತಾರೆ ಅಂತಂದೇಳಿ ಒಂದು ಪಠ್ಯಪುಸ್ತಕ ನಮ್ಮ ಎಜುಕೇಷನ್ ಒಳಗನ ಅದು ಇತ್ತು ಅಂತಂದು ಹೇಳಿದ್ರೆ ಮುಂದೆ ಬರ್ತಕ್ಕಂಥ ಪೀಳಿ ಪೀಳಿ ಅದರಲ್ಲಿ ಯಾರೋ ಒಬ್ಬ ಸ್ಟೂಡೆಂಟ್ ಟ್ರಾನ್ಸ್ಜೆಂಡರ್ ಇದ್ರೂ ಅದಕ್ಕೆ ರೆಸ್ಪೆಕ್ಟ್, ಅವರಿಗೆ ರೆಸ್ಪೆಕ್ಟ್ ಸಿಗ್ತೈತಿ, ಅವ್ರ ಎಜುಕೇಷನ್ ಕಂಟಿನ್ಯೂ ಮಾಡ್ಬೋದು, ಮತ್ತು ಅವೇರ್ನೆಸ್ ಬಾಟಮ್ನಿಂದಲೂ ಶುರು ಆಗಿಬಿಡ್ತೈತಿ. ಸೊ ಇದು ಒಂದು ನಮ್ಮದೊಂದು ಬೇಡಿಕೆ. ಮತ್ತು ಆಗಲೇ ಉಮಾರು ಹೇಳ್ತಾಯಿದ್ರು ನಮ್ಮದೊಂದು ಟ್ರಾನ್ಸ್ಜೆಂಡರ್ ಪಾಲಿಸಿ ಕರ್ನಾಟಕದಲ್ಲಿ ಇಂಟ್ರಡ್ಯೂಸ್ ಆಗಿದೆ ಅಂತ ಹೇಳಿ. ಸೊ ಅದು ಇನ್ನೂ ಮಟ್ಟ ಆರಾಮಾಗಿ ಮಲ್ಕೊಂಬಿಟ್ಟೈತ್ರಿ. ಸೊ ನಮ್ಮ ಸರ್ಕಾರದವ್ರು ಅದನ್ನು ಪಾಸ್ ಮಾಡಾಕತ್ತಿಲ್ಲ, ಇಂಪ್ಲಿಮೆಂಟ್ ಆಗಕತ್ತಿಲ್ಲ. ಅದು ಇಂಪ್ಲಿಮೆಂಟ್ ಆಯಿತು ಅಂತಂದು ಹೇಳಿದ್ರೆ ನಿಜ ನಾವು ಎಷ್ಟೋ ಹೋರಾಟ ಮಾಡತ್ತೀವಿ, ಮನವಿ ಕಟ್ಟಿದ್ದೀವಿ, ಪ್ರೆಸ್ ಮೀಟ್ ಮಾಡಾಕತ್ತೀವಿ, ಎಷ್ಟೋ ಮಾಡಿದ್ರು ಅದು ಇನ್ನೂ ಮಲ್ಕೊಂಬಿಟ್ಟೈತೆ. ಅದಕ್ಕೇನು ಕಾರಣ ನಮಗೂ ಗೊತ್ತಾಗಕತ್ತಿಲ್ಲ. ಸೊ ಆ ಒಂದು ಟ್ರಾನ್ಸ್ಜೆಂಡರ್ ಬಿಲ್ ಏನೈತಿ, ಆ ಬಿಲ್ ಪಾಸ್ ಮಾಡ್ಬೇಕು, ಪಾಲಿಸಿ ಏನೈತಿ, ಸೊ ಅದು ಪಾಸ್ ಆಗಬೇಕು, ಪಾಸಾಗಿ ಇಂಪ್ಲಿಮೆಂಟೇಷನ್ಗೆ ಬರಬೇಕು ಅಂತಕ್ಕಂಥದ್ದು
ಬಿಲ್ಲಲ್ಲ, ಪಾಲಿ ಪಾಲಿಸಿ ಇಂಪ್ಲಿಮೆಂಟೇಷನ್ ಆಲ್ರೆಡಿ ಅದು ಪಾಸ್ ಆಗಿದೆ. ಆ್ಯಕ್ಚುಲಿ ಇಂಪ್ಲಿಮೆಂಟೇಷನ್ ವೈಸು ಮಾಡಿಲ್ಲ. ಅದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಡಿಯಲ್ಲಿದೆ. ಈ ಕೂಡಲೇ ನಾವು ಸರ್ಕಾರಕ್ಕೆ ನಾವು ಒತ್ತಾಯಿಸ್ತೀವಿ, ಏನು ನಮ್ಮದು ಟ್ರಾನ್ಸ್ಜೆಂಡರ್ ಪಾಲಿಸಿ ಇದೆ ಇಂಪ್ಲಿಮೆಂಟೇಷನ್ ಮಾಡಬೇಕು. ಜೊತೆಗೆ ಟ್ರಾನ್ಸ್ಜೆಂಡರ್ ಪಾಲಿಸಿಯಲ್ಲಿ ಮತ್ತು ಬೇರೆ ಬೇರೆ ಸ್ಟೇಟ್ಗಳಲ್ಲೂ ಕೂಡ ಒಂದು ವಿಚಾರ ಇದೆ. ಏನು ಅಂತ ಹೇಳಿದ್ರೆ, ಎಲ್ಲ ಸ್ಟೇಟ್ಗಳಲ್ಲೂ ಕೂಡ ಟ್ರಾನ್ಸ್ ವೆಲ್ಫೇರ್ ಬೋರ್ಡ್ ಆಗಬೇಕು ಅಂತ ಇದೆ. ಆದರೆ ಇದುವರೆಗೂ ಕೂಡ ಎಲ್ಲೂ ಕೂಡ ಬೋರ್ಡ್ ಆಗದೇ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ತಕ್ಕಶ್ ತಕ್ಷಣ ತಕ್ಷಣ ಟ್ರಾನ್ಸ್ ವೆಲ್ಫೇರ್ ಬೋರ್ಡ್ನ ಕರ್ನಾಟಕ ಸರ್ಕಾರ ತರಬೇಕು, ಜಾರಿಗೆ ತರಬೇಕು. ಮತ್ತು ಜೊತೆಗೆ ಇನ್ನೂರು ಕೋಟಿನ ಈ ಒಂದು ಕಲ್ಯಾಣಕ್ಕೆ, ಟ್ರಾನ್ಸ್ಜೆಂಡರ್ ಕಲ್ಯಾಣಕ್ಕೆ ಮೀಸಲಾತಿಯನ್ನು ಇಡಬೇಕು ಅಂತ ಹೇಳಿ ನಾವು ಒತ್ತಾಯಿಸ್ತಾ ಇದ್ದೀವಿ.
ಮೀಸಲು.
ಹಾಗೇ ಏನು M L C M L ಎಗಳಿದ್ದಾರೆ, ನಮ್ಮ ಸಮುದಾಯದ ಬಗ್ಗೆ ಸದನದಲ್ಲಿ ಈ ವಿಚಾರಗಳನ್ನ ಇಟ್ಕೊಂಡು ಮುಂದಿನ ಈ ಅಧಿವೇಶನದಲ್ಲಿ ಮಾತಾಡಿ ಒಂದಷ್ಟು ಬೆಳವಣಿಗೆಗಳನ್ನ ತರಬೇಕು ಅಂತೇಳಿ ಈ ಮೂಲಕ ನಾವು ಒತ್ತಾಯಿಸ್ತಾ ಇದ್ದೇವೆ.
ಜೊತೆಗೆ ಎಲ್ಲ ಡಿಪಾರ್ಟ್ಮೆಂಟ್ ಸ್ನೇಹಿತರೆ, ಸೊ ಆ ಮಾಹಿತಿ ಮೂಡಿಸ್ಬೇಕು. ಮಾಹಿತಿನ ಬೇರೆ ಯಾರೂ ಬಂದು ಕೊಡೋಕಿನ ಸೊ ನಾವೆಲ್ಲ ಡಿ ಜಿಲ್ಲೆಗಳಲ್ಲಿನೂ ನಮ್ಮದೇ ಆದಂಥ ಕಮ್ಯುನಿಟಿ ಬೇಸ್ಡ್ ಆರ್ಗನೈಸೇಷನ್ಸ್ ಇದೆ, ಸಿ ಬಿ ಒಸ್ ಇದೆ. ಸೊ ನಮಗೆ ಕರಿಬೇಕು, ನಾವು ಅಲ್ಲಿ ಮಾತಾಡ್ತೀವಿ, ಚರ್ಚೆ ಆಗಬೇಕು. ಕೆಲವೊಂದಿಷ್ಟು ತಪ್ಪು ಕಲ್ಪನೆಗಳಿರ್ತಾವೆ, ಅದನ್ನು ಅಡ್ರೆಸ್ ಮಾಡ್ಬೋದು. ಮತ್ತು ಅವ್ರಿಗೇನಾದ್ರು ಪ್ರಶ್ನೆಗಳಿದ್ರೆ ಕೇಳ್ಬೋದು ಓಪನ್ ಆಗಿ. ಸೊ ಅವಾಗ ನಾವು ಯಾವಾಗ ಚರ್ಚೆ, ಎಲ್ಲಿವರೆಗೂ ನಾವು ಚರ್ಚೆ ಮಾಡೋದಿಲ್ಲ ಅಲ್ಲಿವರೆಗೂ ಯಾವುದೇ ಸೊಲ್ಯೂಷನ್ನ ಸಾರ್ಟ್ ಔಟ್ ಮಾಡೋದಕ್ಕಾಗೋದಿಲ್ಲ. ಸೊ ನಮ್ಮ ಸಮುದಾಯದ ಬಗ್ಗೆ ಎಲ್ಲ ಡಿಪಾರ್ಟ್ಮೆಂಟ್ನೂ ನಲ್ಲಿಯೂ ಕೂಡ ಒಂದು ಅರಿವಿನ ಕಾರ್ಯಕ್ರಮಗಳು ಆಗಬೇಕು. ಅವಾಗ ಮಾತ್ರ ನಾವು ಜೊತೇಲಿ ಕೆಲಸ ಮಾಡೋದಕ್ಕೆ ಸಾಧ್ಯ. ನಮ್ಮ ಒಂದು ನಾವು ಸಮುದಾಯದವ್ರು ಮೇನ್ ಸ್ಟ್ರೀಮ್ ಬರೋದ್ರ ಜೊತೆಗೆ ಸ- ಸ- ಸಮಾಜದಲ್ಲಿ ಒಂದು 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 ಕಮ್ಯುನಿಟಿನ ಮೇಲೆತ್ತಕ್ಕಂಥ ಕೆಲಸನೂ ಆಗೋದಕ್ಕೆ ಸಾಧ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ.
ಮಾತ್ರನಾ ಅಥವಾ ಸ್ಟೇಟ್?
ಜಿಲ್ಲೆಯಲ್ಲಿ ನಡೆಯುತ್ತೆ.
ಆದರೆ ಆಗತ್ತೆ, ಆದರೆ ಎಷ್ಟು ಟೈಮ್ ಕೊಡ್ತಾರೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ.
ಇಲ್ಲ, ಟೈಮ್ ನಿಮ್ಮ ಕಡೆ ಇರೋದು, ನೀವು ಯಾರು?
ಸೊ ನಾವು ಅಡ್ರೆಸ್ ಮಾಡ್ತೀವಿ ಸರ್. ಆದರೆ ಅಲ್ಲಿ ಶಾಪ್ ಇಟ್ಕೊಂಡು ಕುಂದಿರ್ತೀನಿ ಅಂತ ಹೇಳಿದ್ರೆ ಅವ್ರಿಗೆ ಒಂದು ಥರ್ಟಿ ತೌಸಂಡ್ ರುಪೀಸ್ ಕೊಡ್ತಾರೆ ಸರ್. ಸೊ ಅವ್ರು ಇನ್ನೂ ಚೆನ್ನಾಗಿ ಮಾಡ್ತೀವಿ ಅಂತಂದು ಹೇಳಿದರೆ ಉದ್ಯೋಗಿನಿ ಒಳಗೆ ನಮ್ಮ ಸಮುದಾಯದವ್ರಿಗೆ ಆ, ಮೀಸಲಾತಿ ಇದೆ sir, which is around three lakhs.
ನಿಮ್ಮದ್ರಲ್ಲಿ ಒಂದು ಅಲ್ಲ, ಅದು ನಿಮ್ಮದು ಡಿ ಸಿ ಅವ್ರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ.
ಸಾಕಾಗಲ್ಲ ಅಲ್ಲ ಸರ್? ಆದರೆ ಡಿ ಸಿ ಅವರು ಏನು ಅಂತ ಹೇಳಿದ್ರೆ, ಕೆಲವೊಂದು ಸಾರಿ ಸೆನ್ಸಿಟೈಸೇಷನ್ ಮಾಡ್ತೀವಿ, ಬಂದಿರ್ತಾರೆ, ಒಂದಷ್ಟು ಏನೋ ಮಾಡಬೇಕು ಅಂತ ಒಂದು ಅಂದ್ಕೊಳ್ತಾರೆ, ಸಡನ್ನಾಗಿ ಟ್ರಾನ್ಸ್ಫರ್ ಆಗ್ತಾರೆ, ಬೇರೆಯವ್ರು ಬರ್ತಾರೆ,
ಮಿನಿಟ್ಸ್ ಇರ್ತವೆ, ನೀವು ಅಜೆಂಡಾ ಅದು ಕೊಟ್ಟರೆ ಅವರು.
ಅದು ಅದ ಆ ಥರ ಆಗ್ತಾ ಇದೆ. ಮತ್ತು ಜೊತೆಗೆ ಇನ್ನೊಂದು ಏನಂತ ಹೇಳಿದ್ರೆ, ಅವ್ರಿಗೆ ಡಿ ಸಿ ಮೀಟಿಂಗ್ನಲ್ಲಿ ಏನಾಗುತ್ತೆ ಅಂದರೆ ಮೂರೇ ಅಜೆಂಡಾಗಳು ತೊಗೊಂಡು ಬಂದಿರ್ತಾರೆ. ಒಂದು ನಮ್ಮದು ಉದ್ಯೋಗ, ಇದು ಏನು ಸೆಲ್ಫ್ ಹೆಲ್ಪ್ ಸಹಾಯಧನ ಏನಿದೆ ಅದ್ರ ಬಗ್ಗೆ ಒಂದು ಅಜೆಂಡಾ ಇರುತ್ತೆ, ಮತ್ತು ಬೇರೆ ಏನಾದರೂ ಇದೆಯಾ ಅನ್ನೋದು ಒಂದು ಅಷ್ಟೇ. ಒಂದು ಅರ್ಧ ಗಂಟೆಯಲ್ಲಿ ಮೀಟಿಂಗ್ ಮುಗಿಸೋಂಥ ಒಂದು ಚಾನ್ಸಸ್ ಜಾಸ್ತಿ ಇದೆ. ಅದರಿಂದ ಒಂದು ಸ್ವಲ್ಪ ಒತ್ತು ಕೊಡಬೇಕು, ಬೇರೆ ಬೇರೆ ಅವಕಾಶಗಳನ್ನ ಕಲ್ಪಿಸ್ಕೊಡ್ಬೇಕು ಅನ್ನೋದು ನಮ್ಮದು ಒತ್ತಾಯ. ಈಗ ನೋಡಿ, ತುಂಬ ಮುಖ್ಯ ಆಗುತ್ತೆ. ಈಗ ತುಂಬ ಜನ ಮನೆಗಳಿಲ್ದಿರನೇ ತುಂಬ ನಿರಾಶ್ರಿತರಾಗಿದ್ದಾರೆ, ಮತ್ತು ಬೇರೆ ಬೇರೆ ಬಾಡಿಗೆ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ.
ನಿರಾಶ್ರಿತರು.
ಅದರಿಂದ ಮನೆಗಳನ್ನು ಕೂಡ ತುಂಬ ಮುಖ್ಯ ಆಗುತ್ತೆ. ಅದನ್ನು ಕೂಡ ಡಿ ಸಿ ಅವರು ಮಾಡಿಕೊಡ್ಬೇಕಂತ.